ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಹಸಿವಿಗೆ ಆಹಾರ ಅನ್ನ, ಪಶುವಿಗೆ ತೃಣ ಉದಕ, ಶಿಶುವಿಗೆ ಘೃತ ಕ್ಷೀರ ಕೊಡುವವ ಬಸವಣ್ಣನಯ್ಯ ಕಲಿಯುಗದಿ ಬಸವಣ್ಣ. ವಚನದ ಅರ್ಥ: ಆಹಾರ ಭದ್ರತೆ, ಪೌಷ್ಟಿಕ ಆಹಾರ ಎಂದೆಲ್ಲ ಚರ್ಚಿತವಾಗುತ್ತಿರುವ ಪ್ರಸ್ತುತ ಇಂದಿನ ಜಾಗತೀಕರಣದ ಸಂದರ್ಭದಲ್ಲಿ ಈ ವಚನವು ವಿಶಿಷ್ಟವೆನಿಸುತ್ತದೆ. ಹಸಿವು, ಅನ್ನ, ನೀರು ಇವು ಮನುಷ್ಯನ ಮೂಲಭೂತ ಅಗತ್ಯಗಳು. ಕಲಿಯುಗದಲ್ಲಿ ಇವುಗಳ ಅಭಾವವಿದ್ದು ಹಸಿವಿಗೆ ಅನ್ನವನ್ನು, ಪಶುವಿಗೆ ಹುಲ್ಲನ್ನು, ಕೂಸಿಗೆ ಹಾಲನ್ನು ಕೊಡಲು ಪರಬ್ರಹ್ಮ ಸ್ವರೂಪನಾದ ಬಸವಣ್ಣನು ಹುಟ್ಟಿ ಬರುತ್ತಾನೆ, ಸಕಲ ಜೀವರಾಶಿಗಳನ್ನು ಸಲಹುತ್ತಾನೆ ಎನ್ನುವ ಕಾಲಜ್ಞಾನದ ಸಂಗತಿ ಈ ವಚನದಲ್ಲಿ ಅಡಗಿದೆ.